Hi friends, good morning, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಅಂದ್ಕೊಂಡಿದ್ದೀನಿ. ಸೊ ಬಾಗಿ ನೆಕ್ಸ್ಟ್ ದಿನ ಹೊಸದಡ್ಕು ಇವತ್ತು. ಸೊ ನಮ್ಮ ಕಡೆ ಗೌಡ್ರ ಕಡೆ ಇದನ್ನು ಹೊಸದಡ್ಗು ಅಂತಲೇ ಕರೀತಾರೆ. ಏನಂತಾರೆ, ಹೊಸ ವರ್ಷದ ಅಡುಗೆನೋ ಏನೋ ಹೇಳ್ತಾರೆ ಇದನ್ನು. ಸೊ ಹೊಸದಡ್ಕು ಮಾಡೋದಕ್ಕೆ ಪ್ರಿಪ್ರೇಷನ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ವ್ಲಾಗ್ನ ಕೂಡ ಸ್ಟಾರ್ಟ್ ಮಾಡೋಣ ಅಂತ ಹೇಳಿ ಮಾಡಿದಂಥದ್ದು. ಇಷ್ಟ ಆಗುತ್ತೆ ನಿಮಗೆಲ್ಲ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಹೆಚ್ಚು ಲೈಕ್ ಮಾಡಿ. ಚಾನಲ್ಗೆ ಹೊಸಬ್ರಾದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಸೊ ನಿನ್ನೆ ಹಬ್ಬ ಎಲ್ಲ ಮಾಡಿದ್ದಾಯ್ತಲ್ವ, ಅದೆಲ್ಲ ಇಷ್ಟು ಕ್ಲೀನಿಂಗ್ ಎಲ್ಲ ಮುಗಿಸಿ ಇವಾಗ ನನ್ನ ಮಗ ಪೂಜೆ ಮಾಡ್ಕೋ ಅಂತ ಹೇಳಿ ಹೇಳಿದೆ ಅವನಿಗೆ. ಸೊ ನಾನ್ ವೆಜ್ ಅಡುಗೆ ಮಾಡ್ತಾ ಇದ್ದೀನಲ್ವ, ನಾನು ಇದನ್ನೆಲ್ಲ ಮುಟ್ಕೊಂಡು ನಾನು ಪೂಜೆ ಮಾಡೋದು ಕಷ್ಟ. ಮತ್ತು ನಾನು ಪೂಜೆ ಎಲ್ಲ ಮಾಡಿಬಿಟ್ಟು ಇದು ಮಾಡ್ತೀನಿ ಅಂತ ಹೋದರೆ ಲೇಟ್ ಆಗುತ್ತೆ. ಸೊ ಹಾಗಾಗಿ ಬೇಗ ಮಾಡಿಬಿಡ್ತೀನಿ, ನೀನು ಸ್ನಾನ ಮಾಡಿ. ನೆನ್ನೆ ಎಲ್ಲ ಹೂವು ಎಲ್ಲ ಮುಡಿಸಿ ಪೂಜೆ ಮಾಡಿ, ಇವತ್ತೇನು ಚೇಂಜ್ ಮಾಡೋ ಅವಶ್ಯಕತೆ ಇಲ್ಲ. ಸೊ ಹಾಗೆ ದೀಪ ಹಚ್ಕೊಂಡಲ್ವ, ಅದಕ್ಕೋಸ್ಕರ ಅವನಿಗೆ ಹೇಳ್ತೀನಿ. ಸೊ ಎಲ್ಲ ಕ್ಲೀನ್ ಮಾಡಿಬಿಟ್ಟು, ಮನೆಯೆಲ್ಲ ಕ್ಲೀನ್ ಮಾಡಿ ಅವನು ದೀಪ ಹಚ್ಕೊಳ್ತಾ ಇದ್ದಾನೆ. ನಾನು ಬಂದುಬಿಟ್ಟು ಬಿರಿಯಾನಿನ ಮಾಡಿದೆ. ಸೊ ಚಿಕನ್ ಬಿರಿಯಾನಿ ರೆಡಿಯಾಗಿದೆ. ಸೊ ಕಬಾಬ್ಗೆ ಕಲಸಿಟ್ಟಿದ್ದೀನಿ, ಸಾಂಬಾರು ಮಾಡೋಣ ಅಂತ. ತುಂಬ ದಿನ ಆಗ್ಬಿಟ್ಟಿತ್ತು ಸಾಂಬಾರು ತಿಂದು. ಸೊ ಅದಕ್ಕೋಸ್ಕರ ಇವತ್ತು ಫ್ರೈ ಮಾಡಿಲ್ಲ, ಸಾಂಬಾರೇ ತಿನ್ನೋಣ ಅಂತ ಹೇಳ್ಬಿಟ್ಟು ಸಾಂಬಾರು ಮಾಡೋಣ ಅಂಥೇಳಿ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ಯಾಕೋ ಗೊತ್ತಿಲ್ಲ, ಸಾಂಬಾರು ತಿನ್ನಂಗಾಗಿದೆ ನನಗೂ ಕೂಡ. ಸೊ ಅದಕ್ಕೋಸ್ಕರ ಅಂತೇಳಿ ಸ್ವಲ್ಪ ಚಿಕನ್ ಎತ್ತಿಟ್ಟಿದ್ದೀನಿ, ಮತ್ತು ಒಂದಷ್ಟು ಕಬಾಬ್ ಕಲಸಿಟ್ಟಿದ್ದೀನಿ. ಹಸ್ಬೆಂಡಿಗೆ ಇವತ್ತು ಕೂಡ ಕೆಲಸ ಇದೆ. ಸೊ ಹಾಗಾಗಿ ಅವರು ಕೆಲಸಕ್ಕೆ ಹೋಗಿದ್ದಾರೆ. ಅವ್ರ ಕೆಲಸದಿಂದ ಬಂದಮೇಲೆ ಕಬಾಬ್ ಮಾಡೋದು. ಆ್ಯಕ್ಚುಲಿ ಅವ್ರಿಗೋಸ್ಕರ ಅಂತಲೇ ನಾನು ಕಬಾಬ್ ಕಲಿಸೋದು. ಯಾಕೆಂದರೆ ಅವರು ಬಿರಿಯಾನಿನಲ್ಲೂ ಪೀಸ್ ತಿನ್ನಲ್ಲ, ಮತ್ತು ಫ್ರೈ ಮಾಡಿದ್ರು ಅಷ್ಟಕ್ಕಷ್ಟೇ. ಅದಾದಮೇಲೆ ಸಾಂಬಾರಲ್ಲಂತೂ ಮುಟ್ಟೋದೇ ಇಲ್ಲ ಅವರು. ಸೊ ಹಾಗಾಗಿ ಕಬಾಬ್ ಆದರೆ ಒಂದೆರಡು ಪೀಸ್ ತಿಂತಾರೆ ಅಂತ ಹೇಳ್ಬಿಟ್ಟು ಅವ್ರಿಗೋಸ್ಕರ ಅಂತಲೇ ಕಬಾಬ್ ಮಾಡ್ತೀನಿ ನಾನು. ಇನ್ನು ನಮಗೆಲ್ಲ ಅಷ್ಟೊಂದು ಇಂಟ್ರೆಸ್ಟ್ ಇಲ್ಲ ಕಬಾಬ್ ಎಲ್ಲ. ಸೊ ಅವರಿಗೋಸ್ಕರ ಅಂತೇಳಿ ಕಬಾಬ್ ಮಾಡೋದು, ಬಿರಿಯಾನಿ ಮಾಡೋದು. ಇಲ್ಲ ಅಂದರೆ ನನಗೇನಿಲ್ಲ, ಸಾರು ಮುದ್ದೆ ಇಟ್ಬಿಟ್ರೆ ಸಾಕು. ನನಗಿಷ್ಟ ತುಂಬ ಚಿಕನ್ ಸಾರು ಮುದ್ದೆ ತಿನ್ನೋದು ತುಂಬಾ ಇಷ್ಟ. ನನ್ನ ಮಗ ಚಿಕನ್ ಮಾಡಿದ್ದೀನಲ್ವ, ಅದಕ್ಕೋಸ್ಕರ ಬೇಗ ಬೇಗ ಕೆಲಸ ಎಲ್ಲ ಮುಗಿಸಿ ಪೂಜೆ ಮಾಡಿದ್ರೆ ನಾನು ಹೋಗ್ಬಿಟ್ಟು ಮೆಟ್ಲೆಲ್ಲ ಒರೆಸ್ಕೊಂಡ್ಬಂದ್ಬಿಡು, ಬೇಗ ಬಿರಿಯಾನಿ ಮಾಡ್ಬಿಡ್ತೀನಿ ಅಂದೆ. ಹೋಗೆಲ್ಲ ಬೇಗ ಮುಗಿಸಿದಾನೆ. ಇವತ್ತೇ ಕೂಡ ಆಯಿತು. ಇವಾಗ ಅವನಿಗೂ ಆ ಕಡೆ ಹಾಕ್ಕೊಡ್ತೀನಿ. ಅವನು ಇವಾಗಲೇ ಕಬಾಬ್ ಮಾಡು ಕಬಾಬ್ ಮಾಡು ಅಂತ ಇದು ಮಾಡ್ತಾ ಇದ್ದ. ಬಟ್ ನಾನು ಅವನು ಪಾಪ ಬರಲಿ ಆಮೇಲೆ ಮಾಡ್ಕೊಡ್ತೀನಿ ಅಂತೇಳಿ ಅಂದೆ. ಸೊ ಚಿಕನ್ಗೆ ಅಂದರೆ ಬಿರಿಯಾನಿಗೆ ಜಾಸ್ತಿ ಚಿಕನ್ ಹಾಕಲ್ಲ, ಸೊ ಸ್ವಲ್ಪನೇ ಹಾಕ್ತೀನಿ ನಾನು. ಬಿರಿಯಾನಿನಲ್ಲೂ ಯಾರೂ ತಿನ್ನೋದಿಲ್ಲ ಅಷ್ಟು ಅಂದ್ಬಿಟ್ಟು ಅವನಿಗೆ ಮಾತ್ರ ಅಂತೇಳಿ ಒಂದು ಬಿರಿಯಾನಿ ಟೇಸ್ಟ್ ಬರಬೇಕು ಅಂತೇಳಿ ಚಿಕನ್ ಹಾಕೋದು ಅಷ್ಟೇ. ಟೇಸ್ಟ್ ಬರಬೇಕಂತ ಅಷ್ಟೇ ಹಾಕೋದು. ಅದಕ್ಕೆ ಮೊಸರು ಬಜ್ಜಿ ಮಾಡಿಟ್ಟಿದ್ದೀನಿ. ಸೊ ಫ್ರೈ ಇಲ್ಲ ಅಂದರೆ ಅಟ್ಲೀಸ್ಟ್ ಮೊಸರು ಬಜ್ಜಿಲಿ ತಿನ್ಬೋದು ಅಂತ ಹೇಳ್ಬಿಟ್ಟು. ನನ್ನ ಮಗ ಆಲ್ರೆಡಿ ಪೂಜೆ ಎಲ್ಲ ಮಾಡಿ ಕುತ್ಕೊಂಡು ಹಾಕೊಡ್ಲಪ್ಪ ಶಶಿ? ಹಾಂ, ಬೇಡವಾ? ಯಾಕೆ?
ಈ ಪಪ್ಪ ಬಂದ್ಮೇಲೆ ಮಾಡ್ತೀನಿ, ಯಾವಾಗಲೂ ತಿನ್ನುವಂತ. ಇವಾಗ ಒಂದು ಸ್ವಲ್ಪ ಹಾಕೊಂತೀನಿ, ಆಯ್ತಾ?
ಅವಾಗ ಬಿರಿಯಾನಿ ಹಾಕಿದ್ಯಾ?
ಅವಾಗಲೂ ಹಾಕೊಡ್ತೀನಿ, ತಿನ್ನು. ಅವನು ಏನಂದರೆ ಬಿರಿಯಾನಿಗೆ ನೆಂಚ್ಕೊಂಡು ತಿಂತಾನಂತೆ ಕಬಾಬ್ನ. ಸೊ ನಾನು ಇವಾಗ ತಿಂದಿರ್ತಾನಲ್ವ, ಅವರಪ್ಪ ಬಂದಾಗ ಮತ್ತೆ ಇದು ಮಾಡ್ತಾನೆ ಅಂತ ಹೇಳ್ಬಿಟ್ಟು ನಾನು ಸಾಂಬಾರು ಮಾಡ್ತೀನಲ್ಲ ಅಂತೇಳಿ ಕಮ್ಮಿನೇ ಮಾಡಿದ್ದೀನಿ ಬಿರಿಯಾನಿ. ಸೊ ಹಾಗಾಗಿ ಅವ್ರಿಗಾಗಲಿ ಅಂತಂದರೆ ಆವಾಗ ಕೊಡೋದಿಲ್ಲ ಅಂತೇಳಿ ನನ್ನ ಮಗ ಆವಾಗ ಹಾಕೊಡು ಅಂತ ಕೇಳ್ತಾ ಇದ್ದಾನೆ. ಹಾಕೊಡ್ತೀನಿ ಹೋಗು, ನಿನಗೆ ಮಾಡಿರೋದು. ಪೂಜೆ ಮಾಡಿಬಿಟ್ಟ ನನ್ನ ಮಗ. ಬಿರಿಯಾನಿ ಆಸೆಗೆ ಬೇಗ ಬೇಗ ಮನೇಲಿ ಪೂಜೆ ಆಗುತ್ತೆ. ಸೊ ಬಿರಿಯಾನಿ ಆಸೆಗೆ ಬೇಗ ಬೇಗ ಪೂಜೆ ಆಗಿದೆ ಮನೆಯಲ್ಲಿ. ಈಗ ಬಿರಿಯಾನಿ ಹಾಕೊಡ್ತೀನಿ ಅವನಿಗೆ, ತಿಂದ್ಬಿಟ್ಟು ಅದಾದಮೇಲೆ ಸಾಂಬಾರು ಮಾಡಿಬಿಟ್ಟು ಕಬಾಬ್ ಅವ್ರು ಬಂದಮೇಲೆ ಕಬಾಬ್ ಮಾಡುವಂಥದ್ದು ಹಾಕೊಡ್ತೀನಿ. ಇರಪ್ಪು. ಚಿಕನ್ ಅಂಗಡಿ ಬಿಸಿ, ಹಣ್ಣು ಅಂಗಡಿ ಬಿಸಿ ಇಲ್ಲ. ನನ್ನ ಮಗ ಹೇಳ್ತಾ ಇದ್ದಾನೆ, ಇಲ್ಲಿ ಪಕ್ಕದಲ್ಲಿ ತಾತ ಇದ್ದಾರಲ್ಲ, ಮ್ಯೂಟ್ ಮಾಡಮ್ಮ ಒಂದು ನಿಮಿಷ. ಪಕ್ಕದಲ್ಲಿ ತಾತ ಅವರು ಸೈಟು ಕಟ್ಟಿಸ್ತಾ ಇದ್ದಾರಲ್ಲ ಅವ್ರ ತಾತ, ಅವರು ಬಂದಿರಲಿಲ್ಲ ಮೊನ್ನೆ. ಏನಕ್ಕೆ ಅಂದರೆ ಹಬ್ಬದ ವ್ಯಾಪಾರ ಇರುತ್ತೆ ಅಂತ ಅವ್ರದ್ದು ಹಣ್ಣಂಗಡಿ ಇದೆ. ಸೊ ಫ್ರೂಟ್ ಸ್ಟಾಲ್ ಇದೆ ಅವ್ರದ್ದು. ಹಣ್ಣಂಗಡಿ ವ್ಯಾಪಾರ ಆಗುತ್ತೆ ಅಂತ ಇವತ್ತು ವ್ಯಾಪಾರ ಇರುತ್ತಾ ಅಂತ ಕೇಳ್ತಾ ಇದ್ದಾನೆ. ಇವತ್ತು ಫ್ರೂಟ್ ಸ್ಟಾಲಲ್ಲಿ ಇರಲ್ಲ, ಚಿಕನ್ ಮಟನ್ ಅಂಗಡಿನಲ್ಲಿ ಇರುತ್ತೆ ವ್ಯಾಪಾರ. ಅದೇ ತಿನ್ಬಿಟ್ಟು ಹೇಳಿ ಹೆಂಗಿದೆ ಅಂತ ಟೇಸ್ಟ್.
ಸಾರಿ.
ಅಷ್ಟೇನಾ? ಇನ್ನೂ ಒಂದು ತುತ್ತು ತಿಂದಿಲ್ಲ ಬಾಯೊಳಗಡೆ ಆಗ್ಲೇ.
ತಿಂದೆ.
ಚೆನ್ನಾಗಿದೆ ಚೆನ್ನಾಗಿದೆ.
ತಿಂದೆ.
ಇನ್ನೂ ಒಂದು ತುತ್ತು ತಿಂದ್ಬಿಟ್ಟು ಹೇಳು, ಪರವಾಗಿಲ್ಲ. ನಿಧಾನಕ್ಕೆ ಏನೋ ಟೇಸ್ಟ್ ತಗೊಂಡು ಹೇಳು ಹೆಂಗಿದೆ ಅಂತ.
ಸರಿ.
ಹಾಂ, ನಿಜವಾಗ್ಲು ನಿಜವಾಗ್ಲು ಹೇಳು.
ಚೆನ್ನಾಗಿದೆ. ನಿಜವಾಗ್ಲು.
ಸರಿ ತಿನ್ನು ಬೇಗ ಬೇಗ. ಪೂಜೆ ಬಾಳೆಹಣ್ಣು ಕೂಡ ತೆಗ್ದಿಲ್ವಲ್ಲಪ್ಪು? ಬಾಳೆಹಣ್ಣೆಲ್ಲ ತೆಗಿಬೇಕಲ್ಲ, ಬಾಳೆಹಣ್ಣು ತೆಂಗಿನಕಾಯಿ ಎಲ್ಲ ತೆಗಿಬೇಕು ಬಿಡು, ಇನ್ನೇನು ಮಾಡೋಕ್ಕಾಗಲ್ಲ. ಇವಾಗ ಚಿಕನ್ ತಿಂದ್ಬಿಟ್ಟಿದ್ಯಾ, ಇನ್ನೇನಿದ್ರು ನಾಳೆ ತಲೆ ಸ್ನಾನ ಮಾಡಿ ನೋಡ್ಬೇಕಷ್ಟೇ. ಮ್ಯೂಟ್ ಮಾಡೋದಾ? ಸೊ ಇವಾಗ ಇನ್ನೇನು ಮಾಡೋಕ್ಕಾಗಲ್ಲ, ಬಾಳೆಹಣ್ಣು ಇಲ್ಲ ಹಂಗೆ ಇರಲಿ, ಪರವಾಗಿಲ್ಲ. ನಾಳೆಗೆ ತಲೆ ಸ್ನಾನ ಮಾಡಿ ಇನ್ನು ಇದು ಮಾಡಬೇಕು. ಇನ್ನು ದೇವ್ರ ಮನೆ ಒಳಗಡೆ ಹೋಗೋಕ್ಕಾಗಲ್ಲ ಚಿಕನ್ ತಿಂದ್ಬಿಟ್ಟಾದ್ಮೇಲೆ.
ಅಪ್ಪ ಕಡೆ
ಸೊ ಆಮೇಲೆ ಸ್ವಲ್ಪ ಹೊತ್ತಾದ್ಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ಆಯಿತಾ? ಸೊ ತಿಂಡಿ ಎಲ್ಲ ಆದಮೇಲೆ ನಾನೇನು ವ್ಲಾಗ್ ಕಂಟಿನ್ಯೂ ಮಾಡಲಿಲ್ಲ. ಅದಾದಮೇಲೆ ಅವ್ರ ಕೆಲಸದಿಂದ ಬಂದರು. ಸೊ ಬಂದಮೇಲೆ ಅವರಿಗೆ ಕಬಾಬ್ ಕೂಡ ಮಾಡಿಕೊಂಡು ಊಟಕ್ಕೆ ಕೂಡ ಹಾಕ್ಕೊಟ್ಟೆ. ಹಾಗೆ ಸಾಂಬಾರು ಕೂಡ ಇನ್ನೂ ಮಾಡಿರಲಿಲ್ಲ. ಸೊ ಸಾಂಬಾರು ಹಾಗೆ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಸಾಂಬಾರು ಕೂಡ ಮಾಡ್ತಾಯಿದ್ದೀನಿ, ಚಿಕನ್ ಸಾಂಬಾರು. ಸೊ ನಮಗೆ ಮಧ್ಯಾಹ್ನದ ಊಟಕ್ಕೆ ಬಿರಿಯಾನಿನೇ ಇತ್ತು ಅಂತೇಳಿ ಅದನ್ನೇ ತಿಂದ್ವಿ. ಸೊ ಎಲ್ಲ ಊಟ ಆದಮೇಲೆ ಅಪ್ಪ ಮಗ ಇಬ್ಬರು ಕೂಡ ಆಟ ಆಡ್ತಾಯಿದ್ರು. ಅವ್ರದ್ದು ಒಂದು ರೀತಿ ಆಟ ಯಾವ ಥರ ಅಂದರೆ ಈ ಥರ ಲಾಕ್ ಮಾಡ್ಕೊಳ್ಳೋದು, ಒಬ್ರಿಗೊಬ್ರು ಲಾಕ್ ಮಾಡಿಕೊಂಡು ಅದನ್ನು ಬಿಡಿಸ್ಕೊಳ್ಬೇಕು, ಆ ಥರ ಆಟ ಆಡ್ತಾಯಿದ್ರು. ನಾನು ಅದನ್ನು ಹೇಳ್ತಾಯಿದ್ರೆ ಅಡುಗೆ ಎಲ್ಲ ಚೆನ್ನಾಗಿತ್ತು ಅಂತ ತಿಂದ್ರಲ್ವ, ಸೊ ಇವಾಗ ಡೈಜೆಸ್ಟ್ ಮಾಡ್ಕೊಳ್ತಾ ಇದ್ದೀರಾ ಅಂಥೇಳಿ. ಸೊ ಇದೇ ಥರ ಆಗ್ತಾಯಿರುತ್ತೆ ಅಪ್ಪ ಮಗ ಮನೆಯೊಳಗಡೆ ಇದ್ದರೆ.
ಅವ್ರನ್ನ ಅವರು ಇವ್ರನ್ನ ಇವ್ರನ್ನ ಇಟ್ಕೊಂಡು ಎಷ್ಟು ಟೈಮು ಅದನ್ನು ಹೋಲ್ಡ್ ಮಾಡಿ ಇಟ್ಕೊಳ್ತಾರೆ, ಆ ಥರ ಆಟಗಳನ್ನ ಆಡ್ತಾ ಇರ್ತಾರೆ. ಸೊ ಹಾಗೆ ಅವರು ಕೂಡ ಆಡ್ತಾ ಇದ್ದಾರೆ. ಬಿಡಿಸ್ಕೋ ಬಿಡಿಸ್ಕೋ, ಸುಸ್ತಾಗೋಗೋನೆ, ಬೇವು ತಗೋಣ ಅತ್ತಗೆ. ಎಲ್ಲಿ ನಿಮ್ಮ ಮುಖನ ತೋರಿಸಿ ತೋರಿಸಿ ನಿಮ್ಮ ಮುಖನ. ಲೂಸರ್ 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 ಮುಖನ ತೋರಿಸಿ ತೋರಿಸಿ. ಬೇವು ತೋಗಿದ್ದಾನೆ ನೋಡಿ, ಬೇವು ತೋಗಿದ್ದಾನೆ. ಸೊ ಇದೇ ಥರ ಬಾಕ್ಸಿಂಗ್ ಆಟ ಎಲ್ಲ ನಡೀತಾ ಇರುತ್ತೆ ನಮ್ಮ ಮನೆಯಲ್ಲಿ ಅವಾಗವಾಗ. ಒಂದೊಂದು ಸಲ ಮಮ್ಮಿ ಹೆಲ್ಪ್ ಮಾಡು ಹೆಲ್ಪ್ ಮಾಡು ಅಂತಾನೆ, ಆವಾಗ ನಾನು ಒಂಚೂರು ಹೆಲ್ಪ್ ಮಾಡ್ತೀನಿ. ಯಾಕೆಂದರೆ ಅವರು ಹಿಡ್ಕೊಂಡ್ರು ಅಂದರೆ ಬಿಡಿಸ್ಕೊಳ್ಳೋದೇ ಕಷ್ಟ. ಸೊ ಹಾಗಾಗಿ ಒಂದೇ ಒಂದು ಸ್ಪೆಷಲ್ ಟ್ರಿಕ್ನ ಯೂಸ್ ಮಾಡ್ತಾನೆ. ಏನಪ್ಪ ಅಂತ ಹೇಳಿದ್ರೆ ಅವ್ರಿಗೆ ಚಕ್ಕುಗುಳಿ ಕೊಟ್ಟರೆ ಆಗೋದಿಲ್ಲ. ಸೊ ತುಂಬ ಬಿಡಿಸ್ಕೊಳ್ಳೋಕ್ಕಾಗಿಲ್ಲ ಅಂದರೆ ಚಕ್ಕುಗುಳಿ ಕೊಟ್ಬಿಟ್ರೆ ಬಿಟ್ಬಿಡ್ತಾರೆ. ಅದೇ ರೀತಿ ಅವನು ಕೂಡ ಮಾಡ್ಕೊಳ್ತಾನೆ. ಸೊ ಅದಾದಮೇಲೆ ಈವ್ನಿಂಗು ಚಂದ್ರನ ನೋಡಬೇಕಲ್ವ, ಹೊಸದಟ್ಕೋ ದಿವಸ ನಮ್ಮ ಕಡೆ ಇದೇ ಥರ ಚಂದ್ರನ ನೋಡಿ ಚಂದ್ರನಿಗೆ ಪೂಜೆ ಎಲ್ಲ ಮಾಡ್ತಾರೆ. ಬಟ್ ನಾನು ನಾನ್ ವೆಜ್ ತಿಂದಿದ್ರಿಂದ ಪೂಜೆ ಮಾಡಲಿಲ್ಲ, ಸುಮ್ಮನೆ ಹಾಗೆ ಕೈ ಮುಗಿದು ಬೇಡ್ಕೊಂಡೆ ಅಷ್ಟೇ. ಎಲ್ಲ ಒಳ್ಳೇದು ಮಾಡ್ಕೊಳಪ್ಪ, ಎಲ್ಲ ಒಳ್ಳೇದಾಗಲಿ ಅಂಥೇಳಿ. ಫಸ್ಟಿಗೆ ನನ್ನ ಮಗನೇ ನೋಡಿದ್ದು. ನಾನಂತೂ ಹೋಗಿ ಬಂದು ನೋಡ್ತಾನೆ ಇದ್ದೆ, ಬಟ್ ನನ್ನ ಕಣ್ಣಿಗೆ ಕಾಣಿಸ್ಲಿಲ್ಲ. ಅದಾದಮೇಲೆ ನನ್ನ ಮಗ ಬಂದುಬಿಟ್ಟು ಮಮ್ಮಿ ಬಂದಿದೆ ಬಂದಿದೆ ಅಂದ. ಏ ಸುಳ್ಳು ಹೇಳ್ಬೇಡ ಅಂತ ಹೇಳ್ದೆ. ಇಲ್ಲ ಮಮ್ಮಿ ನಿಜ ಬಂದಿದೆ ಬಾ ನೋಡು ಅಂತೇಳಿ ಅವನೇ ನನಗೆ ಝೂಮ್ ಮಾಡಿ ತೋರಿಸಿದ್ದು ವೀಡಿಯೋದಲ್ಲಿ. ನನಗೆ ಬರೀ ಕಣ್ಣಿಗೆ ಫಸ್ಟಿಗೆ ಕಾಣಲಿಲ್ಲ. ಸೊ ಆಮೇಲೆ ವೀಡಿಯೋದಲ್ಲಿ ನೋಡಿದ್ಮೇಲೆ ಓ ಇಲ್ಲಿದೆ ಅಂತೇಳಿ ಕನ್ಫರ್ಮ್ ಆಯಿತು. ಹಾಗಾಗಿ ನೋಡಿದೆ. ಸೊ ನೀವು ಕೂಡ ಎಲ್ಲರೂ ಚಂದ್ರನ ನೋಡಿರ್ತೀರಾ ಅಂತ ಅಂದ್ಕೊಂಡಿರ್ತೀನಿ. ಸೊ ಎಲ್ಲರಿಗೂ ಒಳ್ಳೇದಾಗಲಿ, ನಮಗೂ ಕೂಡ ಒಳ್ಳೇದಾಗಲಿ. ಸೊ ಆಗ್ಲಿಂದ ವೆಯ್ಟ್ ಮಾಡ್ತಾ ಇದ್ದೆ ಚಂದ್ರನ ನೋಡೋದಕ್ಕೆ ಅಂತೇಳಿ. ಫೈನಲಿ ಚಂದ್ರ ಕಾಣಿಸ್ತ. ಸೊ ಎಲ್ಲರೂ ಕೈ ಮುಕ್ಕೊಂಡು ದೇವ್ರನ್ನ ನೋಡ್ಬಿಟ್ಟು, ಅಂದರೆ ಈ ಹಬ್ಬದಲ್ಲಿ ಚಂದ್ರನ ನೋಡಿ ಕೈ ಮುಗಿಬೇಕು ಹೊಸದಕ್ಕೆ ದಿವಸ ಅಂತೇಳಿ ಹೇಳ್ತಾರೆ. ಸೊ ಹಾಗಾಗಿ ಚಂದ್ರನ ನೋಡಿ ಕೈ ಮುಕ್ಕೊಂಡು ಎಲ್ಲ ಒಳ್ಳೇದು ಮಾಡ್ಕೋ ಅಂತ. ಆಗಿನ ಕಾಲದವರೆಲ್ಲ ಚಂದ್ರನ ನೋಡ್ಬಿಟ್ಟೆ ಹೇಳ್ತಾ ಇದ್ರು ಮಳೆ ಬೆಳೆ, ಚಂದ್ರನ ನೋಡಿ ಹೇಳ್ತಾ ಇದ್ರಂತೆ ಮಳೆ ಬೆಳೆ ಎಲ್ಲ ಯಾವ ರೀತಿ ಆಗುತ್ತೆ ಅಂತ. ಬಟ್ ನನಗೇನು ಗೊತ್ತಾಗ್ತಾ ಇಲ್ಲ, ಈಕ್ವಲ್ ಆಗಿದೆ ಅಂತ ಅನ್ನಿಸ್ತಾ ಇದೆ ನನಗೆ. ಯಾವುದೂ ಹೈಟು ಕಮ್ಮಿ ಆ ಥರ ಅನಿಸ್ತಿಲ್ಲ, ಎರಡೂ ಸೈಡ್ ಈಕ್ವಲ್ ಅನಿಸ್ತಾ ಇದೆ. ಸೊ ದೇವ್ರ ದಯೆಯಿಂದ ಚೆನ್ನಾಗಿ ಮಳೆ ಬೆಳೆ ಆಗ್ತಿದೆ ನಮ್ಮ ದೇಶಕ್ಕೆ ರಾಜ್ಯಕ್ಕೆ ಎಲ್ಲ. ಸೊ ಎಲ್ಲರೂ ಚಂದ್ರನ ನೋಡಿ ಕೈ ಮುಗೀರಿ ಆಯಿತಾ. ಸೊ ಬೇಯಿಸೋದು ಎತ್ತಿಡೋದು ಇದೇ ಆಗ್ತದೆ. ಇವತ್ತು ನಾನ್ ವೆಜ್ ಅಡುಗೆ ಮಾಡಿರೋದ್ರಿಂದ ನಿನ್ನೆ ಮಾಡಿರೋ ಒಬ್ಬಟ್ಟು ಅಡುಗೆ ಎಲ್ಲ ಹಾಗಾಗೆ ಇದೆ. ನಿನ್ನೆನೂ ಕೂಡ ಯಾರು ಜಾಸ್ತಿ ಸ್ವಲ್ಪ ಸೌಂಡ್ ಕಮ್ಮಿ. ನಾನು ಕೊಡಲ್ಲ ಇವತ್ತೆಲ್ಲ, ರಿಮೋಟ್ ಕೊಡಲ್ಲ ನಿಮಗೆ, ಸ್ಟ್ರೈಕ್. ಸೊ ಬೇಯಿಸೋದು ಎತ್ತಿಡೋದು ಅದೇ ಥರ ಆಗ್ತಾಯಿದೆ ನಾನ್ ವೆಜ್ ಅಡುಗೆ ಮಾಡಿದ್ರಿಂದ. ನಾನ್ ವೆಜ್ ಕೂಡ ನಾನು ಜಾಸ್ತಿ ಮಾಡಲಿಲ್ಲ ಇವತ್ತು. ಜಸ್ಟು ಇದು ಏನು ಬಿರಿಯಾನಿ ಸಾಂಬಾರು ಮಾಡಿ ಇಟ್ಟಿದ್ದೀನಿ.
ಸಾಂಬಾರು ಮಾಡಿದ್ದೀನಿ ಬಟ್ ತಿಂದಿಲ್ಲ. ಸೊ ಇವಾಗಲೂ ಕೂಡ ಸ್ವಲ್ಪ ಬಿರಿಯಾನಿ ಇದೆ, ಸ್ವಲ್ಪ ರೈಸಿಗೆ ಇಟ್ಕೊಳ್ತೀನಿ ಸಾಂಬಾರಿಗೆ. ನನಗೆ ಹಿಂದೆ ಸುಡ್ತಾ ಇದೆ ಸಾಂಬಾರು ಬಿಸಿ ಮಾಡಿ ಇಟ್ಟಿದ್ದು ಒಬ್ಬಟ್ಟು ಸಾರು. ಸೊ ನಾಳೆ ಏನು ಅಡುಗೆ ಮಾಡೋಂಗಿಲ್ಲ ಪಾಪ ನಾನು. ಒಬ್ಬಟ್ಟು, ಒಬ್ಬಟ್ಟು ಸಾರು, ಕಾಳುಗೊಜ್ಜು. ಈಡ್ಗಾಯಿ ಹೊಡೆದ್ಬಿಡ್ತು ನನ್ನ ಮೊಬೈಲು, ಈಡ್ಗಾಯಿ ಹೊಡೆದ್ಬಿಡ್ತು. ನಾಳೆ ಒಬ್ಬಟ್ಟು, ಒಬ್ಬಟ್ಟು ಸಾಂಬಾರು, ಕಾಳುಗೊಜ್ಜು ಎಲ್ಲ ಹೇಗೆ ಇದೆ, ಅದನ್ನು ನಾಳೆ ಎಲ್ಲ ಫುಲ್ಲು ಪೂರ್ತಿ ಖಾಲಿ ಮಾಡಬೇಕು. ನನ್ನ ಮಗ ಫ್ರೈಡೇ ಬೇರೆ ಅವ್ರ ಅಜ್ಜಿ ತಾತ ಮನೆಗೆ ಹೋಗ್ತಾನೆ. ಸೊ ಅಷ್ಟರಲ್ಲಿ ಎಲ್ಲ ಖಾಲಿ ಆಗ್ಬಿಟ್ರೆ ಆಮೇಲೆ ಫ್ರೆಶ್ ಆಗಿ ಮಾಡ್ಬೋದು ಎಲ್ಲ. ಸೊ ಆ ಥರ ಎಲ್ಲ ಏನು ಗೊತ್ತಾ, ಒಬ್ಬಟ್ಟು ಸಾರು ಬೇಯಿಸ್ತಾ ಬೇಯಿಸ್ತಾ ಟೇಸ್ಟ್ ಚೆನ್ನಾಗಿ ಬರುತ್ತದು. ಸೊ ಅದಕ್ಕೆ ನನಗೆ ಇಷ್ಟ, ತುಂಬ ಇಷ್ಟ. ನನಗೆ ಅಂತಲ್ಲ, ನಮ್ಮ ಮನೇಲಿ ನನ್ನ ಹಸ್ಬೆಂಡ್ಗೂ ಕೂಡ ಇಷ್ಟ. ಎಲ್ಲ ಬೇಯಿಸಿಟ್ಟಿದ್ದಾಯ್ತು, ಎಲ್ಲ ಎತ್ತಿಟ್ಟಿದ್ದೀನಿ. ಫ್ರಿಜ್ ಇದ್ರೆ ಎತ್ತಿಟ್ಬಿಡ್ಬೋದಾಗಿತ್ತು. ಆದಷ್ಟು ಬೇಗ ನಮ್ಮ ಮನೆಗೆ ಫ್ರಿಜ್ಜು ಎಲ್ಲ ಬರಲಿ ಅಂತೇಳಿ ಅಂದ್ಕೊಂಡು ದೇವ್ರ ಹತ್ರ ಕೇಳ್ಕೊಳ್ತಾ ಇದ್ದೀನಿ. ಬೇಗ ಬರುತ್ತೆ, ಆದಷ್ಟು ಬೇಗ. ಸೊ ನೋಡ್ಬೋದು, ಮೊನ್ನೆ ಇಲ್ಲಾಗಿತ್ತು, ಇದು ವಾಸಿ ಆಯಿತು ಅಂದ್ಕೊಂಡ್ರೆ ಈಗ ಇಲ್ಲಾಗಿದೆ ಪಿಂಪಲ್, ಇಲ್ಲಿ ಮತ್ತು ಇಲ್ಲಾಗಿದೆ ಪಿಂಪಲ್, ಇಲ್ಲಿ ಐಬ್ರೋ ಒಳಗಡೆ ಪಿಂಪಲ್ ಆಗ್ಬಿಟ್ಟಿದೆ. ಸೊ ಅದೇನು ಬಿಸಿಲಿಗೆ ಆಗ್ತಾ ಇದೆಯಾ, ಹೀಟಿಗೆ ಆಗ್ತಾ ಇದೆಯಾ, ಒಂದು ಗೊತ್ತಾಗ್ತಾ ಇಲ್ಲ ನನಗೆ. ಫುಲ್ ಪಿಂಪಲ್ ಪಿಂಪಲ್ ಪಿಂಪಲ್, ಅದು ಮೂಗ್ ಮೇಲೆ ಮೂಗ್ ಸುತ್ತಾನೆ ಪಿಂಪಲ್ ಆಗ್ತದೆ. ಅಂತೂ ಹೊಸ್ದಟ್ಕೊಳ್ಳಿ ಬರೀ ತಿನ್ನೋದು ಮಲ್ಕೊಳ್ಳೋದು, ತಿನ್ನೋದು ಮಲ್ಕೊಳ್ಳೋದು, ಇದೇ ಆಯಿತು ನಮ್ಮದು. ಬೆಳಗ್ಗೆನೆ ಪೂಜೆ ಎಲ್ಲ ಆಗೋಗಿತ್ತಲ್ವಾ, ಸೊ ನಾನ್ ವೆಜ್ ತಿಂದಮೇಲೆ ಪೂಜೆ ಎಲ್ಲ ಏನು ಮಾಡೋದಿಲ್ಲ. ಹಾಗಾಗಿ ಇವತ್ತೇನು ಪೂಜೆ, ಸಂಜೆ ಪೂಜೆ ಮಾಡೋ ಪ್ರೋಗ್ರಾಮ್ ಇಲ್ಲ ಅಂದ್ಬಿಟ್ಟು ಸೊ ಚಂದ್ರನ್ ನೋಡ್ಬಿಟ್ಟು ಕೈ ಮುಕ್ಕೊಂಡು ಬಂದ್ವಿ. ಸೊ ಎಲ್ಲ ಒಳ್ಳೇದು ಮಾಡ್ಕೊ. ಮೇಯ್ನಾಗಿ ಬೇಕಾಗಿರೋದು ಇವಾಗ ನಮ್ಮ ದೇಶ ರಾಜ್ಯಕ್ಕೆ ಬೇಕಾಗಿರೋದು ಬಂದು ಮಳೆ ಬೆಳೆ. ಸೊ ಅದು ಚೆನ್ನಾಗಾಗಲಿ ಅಂತೇಳಿ ಕೇಳಿಕೊಂಡು, ಎಲ್ಲರೂ ಆರೋಗ್ಯವಾಗಿರಿ ಅಂತೇಳಿ ಕೇಳಿಕೊಂಡು ದೇವ್ರಿಗೆ ಕೈ ಮುಕ್ಕೊಂಡು ಬಂದಿದ್ದಾಯಿತು. ಸೊ ಈಗೆಲ್ಲ ಅಡುಗೆನೆಲ್ಲ ಒಂದು ಕಡೆಯಿಂದ ಮತ್ತೆ ಬಿಸಿ ಮಾಡಿಟ್ಟಿದ್ದೀನಿ. ಸಾಂಬಾರು ಒಂದು ಬಿಸಿ ಮಾಡಿಲ್ಲ. ಸೊ ಇವಾಗ ಸಂಜೆ ಮಾಡಿದ್ದು, ಅವ್ರು ಬಂದಾಗ ಕಬಾಬ್ ಮಾಡಿದ್ನಲ್ವ, ಸೊ ಅದೇ ಟೈಮಲ್ಲೇ ಕೂಡ ಸಾಂಬಾರು ಮಾಡಿಟ್ಟೆ. ಕಬಾಬ್ ಮಾಡ್ತಾ ಮಾಡ್ತಾ ಹಾಗೆ ಸಾಂಬಾರು ಕೂಡ ಮಾಡಿದೆ. ಚಿಕನ್ ಸಾಂಬಾರು ಮಾಡೋದು ಈಸಿ, ತುಂಬ ಅಂದರೆ ತುಂಬ ಈಸಿ. ಮಸಾಲೆ ಎಲ್ಲ ರುಬ್ಕೊಳ್ಳೋದು ಈಸಿಯಾಗಿ ಮಾಡ್ಬಿಡ್ಬೋದು. ಸೊ ಹಾಗಾಗಿ ಹಾಗೆ ಕಬಾಬ್ ಸುಡ್ತಾ ಸುಡ್ತಾನೆ ಇದು ಮಾಡಿಬಿಟ್ಟಿದ್ದೀನಿ ಚಿಕನ್ ಸಾಂಬಾರು. ಸೊ ಇವಾಗ ಊಟಕ್ಕೆ ಅದೇ ಚಿಕನ್ ಸಾಂಬಾರಿಗೆ ನೋಡ್ತೀನಿ, ರೈಸ್ನ ಮುದ್ದೆನ ಏನು ಮಾಡೋದು ನೋಡಿಬಿಟ್ಟು ಇವತ್ತು ತಿನ್ನೋ ಅಂಥದ್ದು. ಸೊ ಆಲ್ರೆಡಿ ಒಂಥರ ನಿನ್ನೆಯಿಂದ ಸ್ವಲ್ಪ ಮಸಾಲೆ ಐಟಮ್ ತಿಂದು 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 ಇದೆಲ್ಲ ಉರಿ ಥರ ಸ್ಟಾರ್ಟ್ ಆಗಿಬಿಟ್ಟಿದೆ. ಸೊ ಅದು ಗ್ಯಾಸ್ಟ್ರಿಕ್ ಮಾತ್ರೆ ಹಾಕ್ಕೊಳ್ಬೇಕು. ಆದಷ್ಟು ಮಾತ್ರೆಗಳನ್ನ ಕಮ್ಮಿ ಮಾಡ್ತಾಯಿದ್ದೀನಿ. ಸೊ ಒಂದ್ಸಲ ಆಗಿರೋ ಪ್ರಾಬ್ಲಮ್ಮೇ ಸಾಕಪ್ಪ ಅಂತ. ಸೊ ಇಷ್ಟು ದಿವಸ ಹಬ್ಬ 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 ಅಂತೇಳಿ ಹಬ್ಬದ ಮೂಡಲ್ಲೇ ಇದ್ದಿದ್ದಾಯಿತು. ಇನ್ಮೇಲೆ ಬ್ಯಾಕ್ ಟು ವರ್ಕ್ ಅಂತ ಹೇಳ್ಬಿಟ್ಟು ನಾನು ಕುಚ್ಚು ಕಟ್ಟೋದು ಎಷ್ಟೊಂದಿದೆ. ಆ್ಯಕ್ಚುಲಿ ನನ್ನ ಸ್ಯಾರಿಗಳನ್ನ ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತೇಳಿ ಅಂದ್ಕೊಂಡೆ. ಬಟ್ ಏನು ಪ್ರಾಬ್ಲಮ್ ಆಗಿದೆ ಅಂತ ಹೇಳಿದ್ರೆ, ಅದು ಸ್ಯಾರಿ ಜಿಗ್ಜಾಗ್ ಫಾಲ್ ಕೊಟ್ಟಿದ್ನಲ್ಲ, ಸೊ ಫಾಲ್ ಎಲ್ಲ ಹಾಕಿದ್ದಾರೆ, ಜಿಗ್ಜಾಗ್ ಮಾತ್ರ ಒಂದು ಸೈಡ್ ಮಾಡಿಬಿಟ್ಟಿದ್ದಾರೆ. ಇನ್ನೊಂದು ಸೈಡು ಅದರಲ್ಲೇ ಕುಚ್ಚು ಬಂದಿರುತ್ತಲ್ಲ ಸ್ಯಾರಿ ಮೇಲೆ, ಸೊ ಅದೇ ಇರುತ್ತೇನೋ ಅಂತ ಹೇಳ್ಬಿಟ್ಟು ಅವರು ಇನ್ನೊಂದು ಸೈಡ್ ಜಿಗ್ಜಾಕೇ ಮಾಡಿಲ್ಲ. ಆಮೇಲೆ ನನ್ನ ಫ್ರೆಂಡು ಫೋನ್ ಮಾಡ ಅಂದಾಗ ನಾನು ಅಂದೆ, ಎರಡು ಸೈಡ್ ಜಿಗ್ಜಾಗ್ ಆಗಿದೆಯಾ ನೋಡಿದ್ರೆ ಇಲ್ಲ ಅಂತಂದ್ಲು.
ಸೊ ಇವಾಗ ಮತ್ತೆ ಅವರು ಹಬ್ಬಕ್ಕೆ ಅಂತೆಲ್ಲ ಏನೋ ರಜೆ ಹಾಕಿರ್ತಾರಲ್ವ, ಸೊ ಅವಳು ಕೂಡ ಬ್ಯುಸಿಯಾಗಿರ್ತಾಳೆ. ಹಾಗಾಗಿ ಈಗ ಹಬ್ಬ ಎಲ್ಲ ಮುಗಿದ್ಮೇಲೆ ನಾಳೆ ಏನೋ ತೊಗೊಂಡೋಗಿ ಕೊಡ್ತೀನಿ ಅಂತ ಹೇಳಿದ್ದಾಳೆ. ಅದು ಕೊಟ್ಮೇಲೆ ಮತ್ತೆ ನಮ್ಮ ಮನೆಗೆ ಬಂದು ತಲುಪೋಕೆ ಯಾವಾಗ ಆಗುತ್ತೋ ಗೊತ್ತಿಲ್ಲ. ನೋಡ್ತೀನಿ, 15th ಚೀಟಿ ಇದೆಯಲ್ಲ, ಅವಾಗ ಹೋದಾಗ ಏನಾದ್ರು ತೊಗೊಂಡು ಬಂದರೆ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಗೊತ್ತಾ, ಯಾವ ಸೀರೆ 2 ಸೀರೆ ತೊಗೊಂಡಿದ್ದೀನಿ ನಾನು ಸ್ಯಾರಿ ಅಂಕಲ್ ಹತ್ರ ಅಂತ. ಸೊ ಈ ರೀತಿಯಾಗಿ ನಮ್ಮ ಮನೆಯಲ್ಲಿ ಹಬ್ಬ ನಡೀತಾ ಇದೆ. ಇನ್ನೇನು ಹಬ್ಬ ಫಿನಿಶ್ ಆಗೋ ಟೈಮ್. ಸೊ ಉಗಾದಿನೂ ಆಯಿತು, ಹೊಸದಕ್ಕೂ ಆಯಿತು. ಇನ್ನೇನಿದ್ರು ಎಲ್ಲ ಕ್ಲೀನಿಂಗ್ ಮಾಡ್ಕೊಂಡು ಹಬ್ಬದ್ದು ಅಂದರೆ ನಿನ್ನೆ ಒಬ್ಬಟ್ಟಿಂದೆಲ್ಲ ಕ್ಲೀನಿಂಗ್ ಮಾಡಿದೆ, ಇವತ್ತು ನಾನ್ ವೆಜ್ದೆಲ್ಲ ಇವಾಗ ಕ್ಲೀನ್ ಮಾಡ್ಬಿಟ್ಟು ಮಲ್ಕೋಬೇಕು. ಸೊ ನಾಳೆ ಥರ್ಸ್ಡೇ ಆಗಿರೋದ್ರಿಂದ ಇವತ್ತೆಲ್ಲ ಕ್ಲೀನ್ ಮಾಡ್ಬಿಟ್ಟು ಮಲ್ಕೊಳ್ತೀನಿ. ಕಣ್ಣೀರಿಗೆ ಬೆಲೆನೇ ಇಲ್ಲ ಅಲ್ಲಿ. ನೋಡಪ್ಪ,
ಏನು
ಮಮ್ಮಿ ಬೇಡವಾ ನಿಂಗೆ? ಮಮ್ಮಿ ಬೇಡ ನಿಂಗೆ?
ಬೇಕು.
ಮಮ್ಮಿ ಬೇಡವಾ ನಿಂಗೆ?
ಬೇಕು.
ಕಡೆ ಪಕ್ಷ ನಾನು ಕಣ್ಣೀರಾದ್ರೂ ಒರೆಸ್ತಾನೆ ಅನ್ಕೊಂಡೆ ಬಂದು. ಇಷ್ಟೇ ನಮ್ಮ ಬೆಲೆಗಳು. ಕಣ್ಣೆ ಕಿತ್ತಾಕ್ಬಿಡ್ತಾನಂತೆ, ಕಣ್ಣೀರು ಒರೆಸ್ತಾನೆ, ಕಣ್ಣೆ ಕಿತ್ತಾಕ್ತಾನೆ. ಖುಷಿ ಅಲ್ವಾಪ್ಪ ನಿಂಗೆ? ಖುಷಿ. ಸೊ ನನ್ನ ಮಗ ಅವಳ ಅಜ್ಜಿ ತಾತನ ಮನೆಗೆ ಹೋಗ್ತಾ ಇದ್ದಾನೆ. ಅವನಿಗೇನೋ ಒಂಥರ ಖುಷಿ, ಹೋಗ್ತಾ ಇದ್ದೀನಿ ಅನ್ನೋ ಥರ. ಅವನಿಗೇನೋ ಒಂಥರ ಖುಷಿ. ಅಲ್ಲಿ TV ಹಾಕಿದ್ರು, ಮತ್ತೆ ಫ್ಯಾನ್ ಸೌಂಡು ವಿಡಿಯೋ ಮಾಡುವಾಗ ಸೌಂಡ್ ಬರುತ್ತೆ ಅಂದ್ಬಿಟ್ಟು ಬಂದೆ. ಸೊ ನಾನು ಕೂಡ ಹೋಗೋಣ ಅಂತ ಹೇಳ್ಬಿಟ್ಟು ಹೊರಟಿದ್ದೀನಿ. ಹೋಗ್ಬಿಟ್ಟು ಅಲ್ಲಿ ಬಿಟ್ಬಿಟ್ಟು ಬರೋಣ ಅಂತೇಳಿ. ಮತ್ತೆ ನನ್ನ ಫ್ರೆಂಡ್ ಇನ್ನೊಬ್ಳು saree kuchu ಕಟ್ಟೋದಕ್ಕೆ ಸ್ಯಾರಿ ಕೊಡ್ತೀನಿ ಅಂತ ಹೇಳಿದ್ರು. ಸೊ ಹಾಗೆ ಈಸ್ಕೊಂಡು ಬರೋಣ ಅಂತೇಳಿ ಹೋಗ್ತಾ ಇದ್ದೀನಿ. ಅಲ್ಲಿ ಹೋದ್ರೆ ಏನು ಗೊತ್ತಾ, ದಾರ ಎಲ್ಲ ತೊಗೊಂಡು ಒಟ್ಟಿಗೆ ಬರ್ಬೋದು ಅಂತ ಹೇಳ್ಬಿಟ್ಟು ಹೊರಟಿರೋವಂಥದ್ದು. ಸೊ ಮೊನ್ನೆ ಹಬ್ಬದ ಹಿಂದಿನ ದಿನ ಇಲ್ಲಾಗಿತ್ತು, ಇದು ವಾಸಿ ಆಯಿತು, ಇವಾಗ ಇಲ್ಲಾಗ್ಬಿಟ್ಟಿದೆ ಪಿಂಪಲ್ಲು, ಒಂಥರ ಕಾಣ್ತಾ ಇದೆ ಪಿಂಪಲ್ ಆಗಿ. ಸೊ ಹಾಗಾಗಿ ನಾನು ಕೂಡ ಹೋಗ್ಬಿಟ್ಟು ಅವ್ರನ್ನ ಬಿಟ್ಬಿಟ್ಟು ಮತ್ತಿನ್ನು ಬೇಜಾರಾಗ್ತದೆ. ಇದ್ದಾಗ ಕಿತ್ತಾಡ್ಕೊಂಡಿರ್ತೀವಿ ನಾನು ನನ್ನ ಮಗ ಇಬ್ಬರೂ. ಬಟ್ ನನ್ನ ಜೊತೆನೇ ಇರಬೇಕು ಅನ್ನೋದು ನನ್ನ ಇಷ್ಟ, ನನ್ನ ಮಗ.
ಕಿತ್ತಾಡ್ಕೊಂಡು ಪತ್ತಾಡ್ಕೊಂಡು ನನಗೆ ಅವನು ಅವನಿಗೆ ನಾನು ಅನ್ನೋ ಥರ ಇಟ್ಕೊಂಡಿರ್ತೀವಿ. ಸೊ ಇವಾಗ ಅವನು ಹೋದರೆ ಇವರು ಕೆಲ್ಸಕ್ಕೆ ಹೊರಟ್ಬಿಡ್ತಾರೆ. ಅವನು ಪಾಪ ಹಂಗೆ ಅಂದ್ಬಿಟ್ಟು ನಾನು ಇಟ್ಕೊಳಕ್ಕಾಗಲ್ಲ, ಯಾಕೆಂದರೆ ಅವನಿಗೂ ಅಲ್ಲಿ ಅಂದರೆ ಎಲ್ಲ ಮಕ್ಳುಗಳು ಸಿಗ್ತಾರೆ ಅವ್ರಿಗೆ, ತುಂಬ ಜನ ಮಕ್ಕಳಿದ್ದಾರೆ ಅಲ್ಲಿ. ಅವನ ಜೊತೆ ಸ್ವಲ್ಪ ಹೊತ್ತು ಆಟ ಆಡ್ಬಿಟ್ಟು ಬರ್ತಾನೆ ಅಂತ. ಇಲ್ಲಿದ್ರೆ ಇಲ್ಲೂ ಹೊರಗಡೆ ಹೋಗಲ್ಲ, ಮನೆ ಬಿಟ್ಟರೆ ಪಕ್ಕದ ಸೈಟು, ಸೈಡ್ ಬಿಟ್ಟರೆ ಮನೆ, ಇಷ್ಟೇ ಆಗುತ್ತೆ ಅವನಿಗೆ. ಸೊ ಅದಕ್ಕೋಸ್ಕರ ಅಲ್ಲಾದರೆ ಒಂದು ಸ್ವಲ್ಪ ಹುಡುಗರುಗಳು ಸಿಗ್ತಾರೆ, ಬ್ಯಾಡ್ಮಿಂಟನ್ನು ಅದು ಕ್ರಿಕೆಟು ಅದೆಲ್ಲ ಆಡ್ತಾರೆ ಅವರು, ಬಾಲ್ ಬ್ಯಾಟ್ ಬಾಲು ಎಲ್ಲ. ಸೊ ಹಾಗಾಗಿ ಒಂದು ವಾರ ಇದ್ದು ಬರಲಿ ಅಂತೇಳಿ ಕಳಿಸ್ತಾ ಇದ್ದೀನಿ. ಜಸ್ಟ್ 1 ವೀಕ್ ಅಂತ ಹೇಳಿದ್ದೀನಿ, ನೋಡೋಣ ಎಷ್ಟು ದಿವ್ಸಕ್ಕೆ ರಿಟರ್ನ್ ಬರ್ತಾನೆ ಅಂತೇಳಿ ಗೊತ್ತಾಗುತ್ತೆ. ಬನ್ನಿ ಈಗ ಹೋಗಿ ಅವನ್ನ ಬಿಟ್ಬಿಟ್ಟು ಬರೋಣ, ಆಯಿತಾ? ಸೊ ನನ್ನ ಮಗನ ಬಿಟ್ಬಿಟ್ಟು ಇವಾಗ ಮನೆಗೆ ಹೋಗ್ತಾ ಇದ್ದೀವಿ. ಇಲ್ಲಿ ಸೈಕಲ್ ಶಾಪ್ ಹತ್ರ ಬಂದ್ವಿ. ನನ್ನ ಮಗನ ಸೈಕಲ್ದು ಸ್ಪೋಕ್ ಕಟ್ಟಾಗ್ಬಿಟ್ಟಿದೆ ನಾಲ್ಕು. ಅಲ್ಲೆಲ್ಲೂ ನಮ್ಮ ಮನೆ ಹತ್ರ ಸಿಗೋದಿಲ್ಲ, ಅದೇನೋ 27 ಇಂಚು 28 ಇಂಚು ಅಂತ ಹೇಳ್ತಾ ಇದ್ರು. ಸೊ ಹಾಗಾಗಿ ತೊಗೊಂಡೋಗೋಣ ಅಂತ ಇಲ್ಲೇ ಸಿಗುತ್ತೆ ಅಂದ್ಬಿಟ್ಟು ಸೈಕಲ್ ತೊಗೊಂಡಿದ್ವಲ್ಲ ಅದೇ ಶಾಪಿಗೆ ಬಂದಿದ್ದೀವಿ. ಈಗ ತೊಗೊಂಡೋಗಿ ಅಲ್ಲಿ ರೆಡಿ ಮಾಡಿಸ್ಬೇಕು ಅದನ್ನು. ಅವನು ಅಲ್ಲಿಂದ ಬರೋ ಅಷ್ಟ್ರಲ್ಲಿ ರೆಡಿ ಮಾಡಿಸಿದ್ರೆ ಆಮೇಲೆ ಸೈಕಲ್ ತುಳಿಯೋಕೆ ಸರಿ ಇರುತ್ತೆ ಅಂತ ಹೇಳ್ಬಿಟ್ಟು.
ಸೊ ಯೂಟ್ಯೂಬಲ್ಲಿ ರೆಸಿಪಿ ನೋಡಿಕೊಂಡು ಮಸಾಲೆ ದೋಸೆ ಮಾಡೋಣ ಅಂತೇಳಿ ಟ್ರೈ ಮಾಡಿದೆ. ನಾನಿಲ್ಲಿ ಅಕ್ಕಿ ಮತ್ತು ಉದ್ದಿನಬೇಳೆ, ಅದಾದಮೇಲೆ ಕಡಲೆಬೇಳೆ ಮತ್ತು ಸ್ವಲ್ಪ ತೊಗರಿಬೇಳೆ, ಮೆಂತ್ಯ ಇದಿಷ್ಟು ಹಾಕಿ ತೊಳೆದು ಇಟ್ಕೊಂಡಿದ್ದೀನಿ. ಸೊ ದೋಸೆ ಎಲ್ಲ ರುಬ್ಬಿಟ್ಕೊಂಡಿದ್ದೆ ಹಿಂದಿನ ದಿನ ರಾತ್ರಿಯೇ. ನೆಕ್ಸ್ಟ್ ಡೇ ಬನ್ನಿ ದೋಸೆ ಮಾಡೋಣ. ಇವಾಗ ಅವರು ಹೇಳಿರೋದು ಸಕ್ಕರೆ, ಉಪ್ಪು ಮತ್ತು ಸ್ವಲ್ಪ ಅಕ್ಕಿ ಹಿಟ್ಟನ್ನು ಮಿಕ್ಸ್ ಮಾಡ್ಕೊಳ್ಬೇಕು ಅಂತ. ಬಟ್ ಅಕ್ಕಿ ಹಿಟ್ಟು ಮಿಕ್ಸ್ ಮಾಡಿದ್ರೆ ಎಲ್ಲಿ ರೊಟ್ಟಿ ಥರ ಆಗ್ಬಿಡುತ್ತೋ ಅಂತ ಭಯಕ್ಕೆ ನಾನು ಮಾಡ್ಕೊಳ್ಳಿಲ್ಲ. ನೋಡೋಣ ಇಷ್ಟರಲ್ಲೇ ಬರುತ್ತಾ ಅಂಥೇಳಿ. ಸೊ ವ್ಯತ್ಯಾಸ ಏನೂ ಅನಿಸ್ಲಿಲ್ಲ ನನಗೆ. ನಾನು ನಾರ್ಮಲಾಗಿ ಯಾವ ರೀತಿ ದೋಸೆ ಮಾಡ್ತೀನಿ ಅದೇ ರೀತಿಯೇ ಇತ್ತು. ಸೊ ಅವ್ರು ಹೇಳ್ದಾಗೆ ಅಕ್ಕಿ ಹಿಟ್ಟು ಮಿಕ್ಸ್ ಮಾಡ್ಕೊಂಡಿದ್ರೆ ಸ್ವಲ್ಪ ಇನ್ನೂ ಕ್ರಿಸ್ಪಿಯಾಗಿ ಬರ್ತಾಯಿತ್ತೇನೋ ಗೊತ್ತಿಲ್ಲ. ನೋಡೋಣ ನೆಕ್ಸ್ಟ್ ಟೈಮ್ ಮಾಡೋಣ ಅಂಥೇಳಿ ಅಂದ್ಕೊಂಡಿದ್ದೀನಿ. ಇವಾಗ ಈ ರೀತಿ ಬಂದಿದೆ.
Good morning friends. So ನಾನು ವ್ಲಾಗ್ ಸ್ಟಾರ್ಟ್ ಮಾಡಿದ್ದು ಬಂದು ಲಾಸ್ಟ್ ವೆಡ್ನೆಸ್ಡೇ, ಹೊಸದಟ್ಕು ದಿವಸ ಸ್ಟಾರ್ಟ್ ಮಾಡಿದ್ದು. ಅದಾದಮೇಲೆ ನನ್ನ ಮಗ ಅಲ್ಲಿ ಅವ್ರ ಅಜ್ಜಿ ತಾತ ಮನೆಗೆ ಹೋದ. ಬಟ್ ಅದಾದಮೇಲೆ ನನಗೆ ಯಾಕೋ ವ್ಲಾಗ್ ಮಾಡೋಕ್ಕೆ ಇಂಟ್ರೆಸ್ಟ್ ಇರಲಿಲ್ಲ. ಮತ್ತು ಅವ್ನು ಬೇರೆ ಅಲ್ಲಿದ್ದಾನಲ್ವಾ, ಸೊ ಒಬ್ಬಳೇ ಒಂಥರ ಬೋರ್ ಆ ಥರ ಎಲ್ಲ ಆಗ್ತಾಯಿತ್ತು ಅಂಥೇಳಿ ಸೊ ಕುಚ್ಚು ಕಟ್ಬಿಡೋಣ ಅಂತೇಳಿ ಕುಚ್ಚು ಕಟ್ತಾ ಇದ್ದೆ. 2 ಡೇಸಿಂದ ಬರೀ ಕುಚ್ಚು ಕಟ್ಟೋದೇ ಆಯಿತು. ಸೊ ಮಾರ್ನಿಂಗ್ ಇವತ್ತು ಬಂದ್ಬಿಟ್ಟು ಮಂಡೇ ಮಾರ್ನಿಂಗ್ ಎಲ್ಲ ಕೆಲಸ ಮುಗಿದು ಪೂಜೆ ಎಲ್ಲ ಆಯಿತು. ಇವಾಗ ಸೊ ಎಲ್ಲ ಕೆಲಸ ಮುಗಿದು ಪೂಜೆ ಎಲ್ಲ ಆಯಿತು. ಹಾಗೆ ವ್ಲಾಗ್ನ ಅದು ಎಂಡು ಕೂಡ ಮಾಡಿರಲಿಲ್ಲ ನಾನು. ಸೊ ಹಾಗೆ ಎಂಡ್ ಮಾಡೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡೆ. ಅಷ್ಟೇ ನೋಡಿ, ನನ್ನ ಫ್ರೆಂಡು saree kuchu ಕಟ್ಟಿರೋದು ಈ ಥರ ಕಟ್ಟಿದ್ದೀನಿ. ಸೊ ತುಂಬ ಚೆನ್ನಾಗಿ ಬಂದಿದೆ. ಸೊ ಇವಳು ಕೂಡ ಇನ್ನೊಂದು ಸ್ಯಾರಿ ಕಟ್ಟಿದ್ನಲ್ಲ ಅದೇ ಥರ ಕುಚ್ಚು ಕಟ್ಟು ಅಂಥೇಳಿ ಹೇಳಿದ್ಲು. ಒಂದೇ ಥರ ಆಗ್ಬಿಡುತ್ತಲ್ಲ ಅಂತ ಹೇಳ್ಬಿಟ್ಟು ನಾನು ಬೇಡ, ಒಂದು ಸ್ವಲ್ಪ ಡಿಫ್ರೆಂಟಾಗಿ ಕಟ್ಟೋಣ ಅಂತ ಹೇಳ್ಬಿಟ್ಟು ಕಟ್ಟಿರೋ ಅಂಥದ್ದು. ಅದು ಬಂದ್ಬಿಟ್ಟು ಹ್ಯಾಂಗಿಂಗ್ ಥರ ಇದೆ, ಇದು ಸ್ಯಾರಿಗೆ ಫಿಕ್ಸ್ ಆಗಿದೆ. ಸೊ ಇದು ಕಾಂಬಿನೇಷನ್ ಚೆನ್ನಾಗಿದೆ ಸ್ಯಾರಿ, ನನಗೂ ಕೂಡ ತುಂಬಾ ಇಷ್ಟ ಆಯಿತು.
ಸ್ಯಾರಿ ಇದು ಬಂದ್ಬಿಟ್ಟು ರೇಷ್ಮೆ ಸ್ಯಾರಿ. ಇದು ನನ್ನ ಫ್ರೆಂಡ್ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಏನೋ ಅಂದರೆ ಇವಾಗ ತೊಗೊಂಡಿರೋದಲ್ಲ, ಇದೆಲ್ಲ ಒಂದು 3-4 ಇಯರ್ಸ್, 3 ಇಯರ್ಸ್ ಅಂದ್ಕೊಳ್ತೀನಿ, 3 ಇಯರ್ಸ್ ಬಿಫೋರ್ ತೊಗೊಂಡಿರುವಂಥ ಸ್ಯಾರಿ. ಸೊ ನಾವೆಲ್ಲ ತೊಗೊಳೋದೆಲ್ಲ, ನನ್ನ ಫ್ರೆಂಡ್ಸ್ ಎಲ್ಲರೂ ತೊಗೊಳೋದೆಲ್ಲ ಸ್ಯಾರಿ ಅಂಕಲ್ ಹತ್ರನೇ ಆಲ್ಮೋಸ್ಟ್. ಹೊರಗಡೆ ಅಂತಂದರೆ ರೇರು, ತುಂಬಾ ರೇರು ಸ್ಯಾರೀಸ್ನ ತೊಗೊಳೋದು. ಸೊ ಹೋದರೆ ಈ ಚಿಕ್ಕಪೇಟೆಗೆ ನಾನು ಒಬ್ಳು ಹೋಗ್ತೀನಿ ಅಷ್ಟೇ, ಅದು ಬಿಟ್ಟರೆ ನನ್ನ ಫ್ರೆಂಡ್ಸ್ ಎಲ್ಲ ಅಲ್ಲೇ ತೊಗೊಳೋದು, ಅಂಕಲ್ ಹತ್ರನೇ ತೊಗೊಳೋದು. ಸೊ ಈ ಥರ ಎರಡು ಸೀರೆ, ಅವಳು ಎರಡು ಸೀರೆ ಕೊಟ್ಟಿದ್ಲು ಕುಚ್ಚು ಕಟ್ಟೋದಕ್ಕೆ, ಅವಳದು ಕೂಡ ಎರಡಾಯಿತು. ಇನ್ನು ನನ್ನ ಫ್ರೆಂಡ್ ಇನ್ನೊಂದು ಸ್ಯಾರಿ ಇತ್ತು, ಅದನ್ನು ಕೂಡ ಕೊಟ್ಟಿರಲಿಲ್ಲ ನಾನು. ಇವತ್ತು ಚೀಟಿ ಇದೆ, ಸೊ ಹಾಗಾಗಿ ಈವ್ನಿಂಗ್ ಹೋಗ್ತೀನಲ್ವ, ಹೇಗೂ ಚೀಟಿಗೆ ತೊಗೊಂಡೋಗಿ ಕೊಟ್ಬಿಡೋಣ ಅವ್ರವ್ರದ್ದು ಸೀರೆಗಳನ್ನ ಅಂತ ಹೇಳ್ಬಿಟ್ಟು ಫಿನಿಶ್ ಮಾಡಿದೆ. ಈಗ ನನ್ನ ಸ್ಯಾರಿದೊಂದು ಸ್ಟಾರ್ಟ್ ಮಾಡಬೇಕು ಸ್ಯಾರಿ. ಸೊ ನಂದು ಬಂದು ಪಿಂಕ್ ಕಲರ್ ಸ್ಯಾರಿ, ಆ ಸ್ಯಾರಿ ಕಟ್ಟಬೇಕು ಇವತ್ತು ಈ ಸ್ಯಾರಿಗೆ. ಸೊ ಇದು ಬಂದ್ಬಿಟ್ಟು ಪಿಂಕ್ ಮತ್ತು ಬ್ರೌನು ಕಾಂಬಿನೇಷನು. ಸೊ ಹಾಗಾಗಿ ಇದಕ್ಕೆ ಕಟ್ಟೋಣ ಅಂಥೇಳಿ ಓಪನ್ ಮಾಡ್ಕೊಂಡು ಇವಾಗ ಸ್ಟಾರ್ಟ್ ಮಾಡ್ಬೇಕು. ಇವಾಗ ಮಾಡ್ತಾ ಇದೆ, ಅದನ್ನೇ ಕುತ್ಕೊಂಡು ಯಾವುದನ್ನ ಅಂದರೆ ಸೆಲೆಕ್ಟ್ ಮಾಡ್ತಾ ಇದ್ದೆ, ಡಿಸೈನ್ ಯಾವ ಥರ ಕಟ್ಟಲಿ ಏನು ಅಂತ ಹೇಳ್ಬಿಟ್ಟು ಯೋಚನೆ ಮಾಡ್ತಾ ಇದ್ದೆ. ಸೊ ಕಾಂಬಿನೇಷನ್ ನೋಡಿಬಿಟ್ಟು ಕಟ್ಟೋದು. ದಾರ ಎಲ್ಲ ಅವತ್ತೇ ತಂದಿಟ್ಕೊಂಡಿದ್ದೆ. ಸೊ ಇವತ್ತು ಸ್ಟಾರ್ಟ್ ಮಾಡಿದ್ರೆ ಮೇ ಬಿ ನಾಳೆ ಫಿನಿಶ್ ಆಗ್ಬೋದು, ಯಾಕೆಂದರೆ ಈವ್ನಿಂಗು ನಾನು ಅಲ್ಲಿ ಹೋಗ್ತೀನಲ್ವಾ. ಸೊ ಅಲ್ಲಿಂದ ಬಂದಮೇಲಂತೂ ನನಗೆ ಎಲ್ಲರೂ ಹೊರಗಡೆ ಹೋಗಿ ಬಂದರೆ ಕೆಲಸ ಮಾಡೋದಕ್ಕೆ ಮೂಡು ಇರೋದಿಲ್ಲ, ಏನೂ ಇರೋಲ್ಲ. ಹಾಗಾಗಿ ಅದು ಹಂಗೆ ಬ್ಯಾಲೆನ್ಸ್ ಆಗುತ್ತೆ, ನಾಳೆಗೆ ಫಿನಿಶ್ ಮಾಡ್ತೀನಿ ಅಂತ ಅಂದ್ಕೊಳ್ತೀನಿ. ಅದಾದಮೇಲೆ ನೆನ್ನೆ ಪಲ್ಲವಿ ಅವರು ಫೋನ್ ಮಾಡಿಬಿಟ್ಟು ನನ್ನ ಯೋಗಕ್ಷೇಮನ ವಿಚಾರಿಸಿದ್ರು. ಸೊ ತುಂಬಾನೇ ಖುಷಿ ಆಗುತ್ತೆ, ಯೂಟ್ಯೂಬಿಂದ ಪರಿಚಯ ಆಗಿ ಈ ಥರ ನನ್ನ ಹೆಲ್ತನ್ನು ವಿಚಾರಿಸಿದ್ರಿ ಫೋನ್ ಮಾಡಿ. ಸೊ ತುಂಬಾನೇ ಖುಷಿ ಆಯಿತು, ತುಂಬಾನೇ thanks ನೀವು ನನ್ನ ಫೋನ್ ಮಾಡಿ ನನ್ನ ವಿಚಾರಿಸ್ಕೊಂಡಿದ್ದಕ್ಕೆ. ಸೊ ನಿಮ್ಮ ಜೊತೆ ಮಾತಾಡಿ ಕೂಡ ತುಂಬಾನೇ ಖುಷಿ ಆಯಿತು, ಮತ್ತೆ ನಿಮ್ಮ ಮಗಳ ಜೊತೆ ಮಾತಾಡಿ ಕೂಡ ತುಂಬಾ ಖುಷಿ ಆಯಿತು. ಸೊ ಪುಟ್ಟಿಗೆ ಹಾಯ್ ಅಂತ ಹೇಳ್ಬಿಡಿ ಅವಳಿಗೂ, ಅವಳು ವ್ಲಾಗ್ ನೋಡ್ತಿರ್ತಾಳೆ ಅಂತ ನೀವು ಹೇಳಿದ್ರಿ. ಸೊ ಹಾಗಾಗಿ ಅವಳಿಗೂ ಕೂಡ ನನ್ನ ಕಡೆಯಿಂದ ಹಾಯ್. ಸೊ ಅದ್ರ ಜೊತೆಗೆ ಇನ್ನೊಂದು ಅಂದರೆ ನಾನು ಯೂಟ್ಯೂಬ್ ನೋಡಿಕೊಂಡು ಮಸಾಲೆ ದೋಸೆ ರೆಸಿಪಿನ ಟ್ರೈ ಮಾಡೋಣ ಅಂತೇಳಿ ನಾನು ಮಾಡಿದಂಥದ್ದು. ಸೊ ಅದ್ರಲ್ಲಿ ಇನ್ನೊಂದು ಹೇಳಿದ್ರು, ಮಸಾಲೆ ದೋಸೆಗೆ ಏನಂತ ಹೇಳಿದ್ರೆ ಅಕ್ಕಿ ಹಿಟ್ಟನ್ನ ಬೆರೆಸಿ ಅಂತ ಹೇಳ್ಬಿಟ್ಟು. ಬಟ್ ಅಕ್ಕಿ ಹಿಟ್ಟು ಬೆರೆಸಿದ್ರೆ ಆಮೇಲೆ ರೊಟ್ಟಿ ಥರ ಗಟ್ಟಿ ಆಗ್ಬಿಟ್ರೆ ಅಂದ್ಬಿಟ್ಟು ಬೈಕೆ ನಾನು ಅದೊಂದು ಮಾಡಲಿಲ್ಲ. ಮೇ ಬಿ ಇನ್ನೊಂದ್ಸಲ ಏನು ಗೊತ್ತಾ, ಸ್ವಲ್ಪ ಸ್ವಲ್ಪ ಕ್ವಾಂಟಿಟಿ ತಗೊಂಡು ಬೆರೆಸ್ಬಿಟ್ಟು ಒಂದೇ ಒಂದು ಅಥವಾ ಎರಡು ದೋಸೆ ಆಗೋ ಥರ ಮಾಡಿ ನೋಡಬೇಕು, ಅವಾಗ ಅದೇ ಥರ ಬರುತ್ತಾ ಅಂತೇಳಿ ಅದನ್ನ ನೆಕ್ಸ್ಟ್ ಟೈಮ್ ಮಾಡಿದಾಗ ಟ್ರೈ ಮಾಡ್ತೀನಿ. ಬಟ್ ಇದು ಓಕೆ, ಏನು ಡಿಫ್ರೆನ್ಸ್ ನನಗೆ ಆ ಥರ ಅನ್ನಿಸ್ಲಿಲ್ಲ, ಯಾಕೆಂದರೆ ನಾನು ನಾರ್ಮಲ್ ಆಗಿ ಮನೆಯಲ್ಲಿ ದೋಸೆ ಮಾಡ್ತೀನಲ್ವ, ಸೊ ಅದೇ ಥರನೇ ಬಂದಿತ್ತು, ಏನು ಡಿಫ್ರೆನ್ಸ್ ನನಗೆ ಆ ಥರ ಅನ್ನಿಸ್ಲಿಲ್ಲ. ಸೊ ನೋಡೋಣ, ಅದಕ್ಕೆ ಇನ್ನೊಂದೇನೋ ರೆಸಿಪಿ ಅಂತಂದರೆ ಅದಕ್ಕೆ ಅಕ್ಕಿ ಹಿಟ್ಟನ್ನು ಆ್ಯಡ್ ಮಾಡ್ತಾರಂತೆ. ಸೊ ಅಕ್ಕಿ ಹಿಟ್ಟನ್ನ ಆ್ಯಡ್ ಮಾಡಿದ್ರೆ ಯಾವ ರೀತಿ ಮಸಾಲೆ ದೋಸೆ ಬರುತ್ತೆ ಅಂತ ನಾನು ಟ್ರೈ ಮಾಡ್ತೀನಿ ನೆಕ್ಸ್ಟ್ ಟೈಮು. ಸೊ ಅಂದರೆ ಒಂದೆರಡು ದೋಸೆಗೆ ಆಗುವಷ್ಟು ಕ್ವಾಂಟಿಟಿ ಸಪ್ರೇಟಾಗಿ ತೆಕ್ಕೊಂಡು ಅದಕ್ಕೆ ಸಪ್ರೇಟಾಗಿ ಮಿಕ್ಸ್ ಮಾಡಿ ನಾವು ಮಾಡಬೇಕು. ಇಲ್ಲ ಅಂದರೆ ಎಲ್ಲದಕ್ಕೂ ಮಿಕ್ಸ್ ಮಾಡಿಬಿಟ್ಟು ಆಮೇಲೆ ರೊಟ್ಟಿ ಥರ ಆಗ್ಬಿಟ್ರೆ ಚೆನ್ನಾಗಿರಲ್ಲ. ಅದಕ್ಕೋಸ್ಕರ ನನ್ನ ಮಗ ಬೇರೆ ಅಲ್ಲಿ ಅವ್ರ ಅಜ್ಜಿ ತಾತ ಮನೇಲಿದ್ದಾನೆ. ಒಂಥರ ಬೇಜಾರಾಗುತ್ತೆ, ಬೋರ್ ಅನ್ಸುತ್ತೆ ನನಗೆ. ಅವನಿದ್ರೆ ಏನು ಗೊತ್ತಾ, ಕಿತ್ತಾಡ್ಕೊಂಡು ಜಗಳ ಆಡ್ಕೊಂಡು ಮಾತಾಡ್ಕೊಂಡು ಇರ್ತೀವಿ. ಕಿತ್ತಾಡೋದಂದ್ರೆ ಜಾಸ್ತಿ ಟಿವಿಗೆ, ನಾನು ನನ್ನ ಮಗ ಕಿತ್ತಾಡೋದು ಟಿವಿಗೆ ಮತ್ತು ಕೆಲಸಕ್ಕೆ. ಅವನಿಗೆ ನಾನು ಹೇಳ್ದಂಗೆ ಮಾಡಲ್ಲ, ಅವನು ಮಾಡ್ತಾನೆ, ಬಟ್ ನಾನು ಹೇಳ್ದಾಗ ಮಾಡಲ್ಲ. ಅದೊಂದು ಬೇಜಾರಿಗೆ ನಾನು ಯಾವಾಗಲೂ ಕಿತ್ತಾಡ್ಕೊಂಡಿರ್ತೀವಿ ನಾನು ನನ್ನ ಮಗ ಇಬ್ರು. ಸೊ ಅದೆಲ್ಲ ಮಿಸ್ ಆಗ್ತಾ ಇದೆ. ಹೋಗ್ಲಿ ಪಾಪ, ಅವನು ಒಂದು ವಾರ ಅಲ್ಲಿ ಆಟ ಆಡ್ಕೊಂಡಿರ್ಲಿ ಅಂತ ಹೇಳ್ಬಿಟ್ಟು ಸುಮ್ಮನೆ ಆಗಿದ್ದೀನಿ. ಇನ್ನು ನೆಕ್ಸ್ಟ್ ವೀಕ್ ಬರ್ತೀನಿ ಅಂತ ಹೇಳಿದ್ದಾನೆ. ನೆಕ್ಸ್ಟ್ ಮಂಡೇ ಕರ್ಕೊಂಬಂದ್ಬಿಡಕ್ಕೆ ಹೇಳ್ತೀನಿ ನನ್ನ ಹಸ್ಬೆಂಡ್ಗೆ. ನನಗಂತೂ ಒಬ್ಬಳೇ ಇರೋಕೆ ಒಂಥರ ಬೇಜಾರು. ಸ್ಕೂಲ್ಗೆ ಹೋದಾಗಲೂ ಕೂಡ ಏನು ಮಧ್ಯಾಹ್ನ ಬಂದ್ಬಿಡ್ತಾನೆ, ಒಂದು 4 o'clock 4:30 ಅಷ್ಟರಲ್ಲಿ ಬಂದ್ಬಿಡ್ತಾನೆ. ಆವಾಗ ಮತ್ತೆ ಇದಿರುತ್ತೆ. ಮಾರ್ನಿಂಗು ಕೂಡ ಮಾರ್ನಿಂಗ್ವರೆಗೂ ಜೊತೆಲಿ ಇರ್ತಾನೆ, ಅವಾಗ ಗೊತ್ತಾಗಲ್ಲ. ಬಟ್ ಈ ಥರ ಪೂರ್ತಿ ಅಂದಾಗ ಒಂದು ಸ್ವಲ್ಪ ಬೇಜಾರಾಗುತ್ತೆ. ಈಗ ಹೋಗ್ತೀನಲ್ಲ ಸಂಜೆ, ಅಲ್ಲೇ ಇರ್ತಾನಲ್ವ, ಹೋಗ್ಬಿಟ್ಟು ಅವನ್ನ ಮೀಟ್ ಮಾಡ್ಕೊಂಡು ಮಾತಾಡಿಸ್ಕೊಂಡು ಹಾಗೆ ಬರ್ತೀನಿ. ಅದನ್ನೆಲ್ಲ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ತೀನಿ ಆಯಿತಾ. ಸೊ ಚೀಟಿಗೆ ಹೋಗೋದು ನನ್ನ ಫ್ರೆಂಡ್ ಮನೆಯಲ್ಲಿ, ಅದು ಕೂಡ ಕುರುಬಳ್ಳಿಲೇ ಇರೋದು. ಅದನ್ನೆಲ್ಲ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆಗಿದೆ ನಿಮಗೆಲ್ಲ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಹೆಚ್ಚು ಲೈಕ್ ಮಾಡಿ. ಚಾನಲ್ಗೆ ಹೊಸಬರಾದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಆದಷ್ಟು ಬೇಗ 2K reach ಆಗೋ ಥರ ಮಾಡಿ, ಸಪೋರ್ಟ್ ಮಾಡಿ ಅಂತೇಳಿ ಕೇಳ್ಕೊಳ್ತೀನಿ. ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ thanks for watching.